Hi hello good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ರೆಡಿ ಆಗಿದ್ದೀವಿ, ಕಂಪ್ಲೀಟ್ ಫ್ಯಾಮಿಲಿ ಎಲ್ಲರೂ, ತಾತ ಅಜ್ಜಿ, ಇಲ್ಲಿ ಇಲ್ಲಿ ಅಜ್ಜಿ, ನಮ್ಮ ಮಮ್ಮಿ.
ಏ ಬುಜ್ಜಿ ಬಾ, ಬೈಕ್ ಬರ್ತದೆ
ನಮ್ಮ ಅಜ್ಜಿ ಕಾಣಿಸ್ತಾನೆ ಇಲ್ವಲ್ಲ ನಮ್ಮ ಮಮ್ಮಿ ಹೈಟ್ಗೆ.
ಕಾಣಿಸ್ತು.
ಅಯ್ಯೋ ನಮ್ಮ ಮಮ್ಮಿ ಹಿಂದೆ ಇದ್ದಾರೆ ನೋಡಿ. ನಮ್ಮ ಅಜ್ಜಿ, ನಮ್ಮ ಮಮ್ಮಿ, ಮತ್ತೆ ಅಲ್ಲಿ ನಮ್ಮ
ಮೊಮ್ಮಗನು
ಹಾ ನಮ್ಮ ಡ್ಯಾಡಿ ಬುಜ್ಜಿ ಆ್ಯಂಡ್ ಸುನಿಲ್ ಎಲ್ಲ ಎಲ್ಲೋಗಕ್ಕೆ ರೆಡಿ ಆಗಿದ್ದೀವಿ.
ಹ್ಮ್ ಕರ್ನಾರೆ
ಎಲ್ಲ ಹೋಗ್ತಾ ಇದೀವಿ? ಕರ್ನಾರೆ. ಯಾರ್ದು?
ರಂಜು
ರಂಜು ಅವರ ಕರ್ನಾರೆ. ಅದಕ್ಕಿಂತ ಸತ್ಯನಾರಾಯಣ ಪೂಜೆ ಏನೋ ಸಮಥಿಂಗ್ ಪೂಜೆ ಎಲ್ಲ ಮಾಡ್ತಿದ್ದಾರೆ ಮನೇಲಿ. ಸೊ ಹಂಗೆ ರಂಜುನ ಕರ್ಕೊಂಡು ಬರ್ಬೇಕಲ್ವ ಇವತ್ತು, ಪೂಜೆ ಎಲ್ಲ ಮುಗಿಸ್ಕೊಂಡು ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದೀವಿ.
ಡ್ಯಾನ್ಸ್ ಕ್ಯಾನ್ಸಲ್ ತಗತ್ತ ನೋಡ,
ಬನ್ನಿ ತೋರಿಸ್ತೀನಿ.
ಡ್ಯಾನ್ಸ್ ಕ್ಯಾನ್ಸಲ್ ಮಾಡ್ಕೊಂಡು ನೋಡಪ್ಪ.
ಸೊ ಇವಾಗ ಕ್ಯಾಬ್ ಬುಕ್ ಮಾಡೋಣ ಅಂತ ಕ್ಯಾಬ್ನ ಆಟೋ ಎಲ್ಲ ಬುಕ್ ಮಾಡ್ತಾ ಇದ್ದೀವಿ. ಒಂದು ಕೂಡ ಕನೆಕ್ಟ್ ಆಗ್ತಾರೆ. ಯಾಕಂದರೆ ರಂಜು ಅವರ ಹಸ್ಬೆಂಡ್ ಮನೆ ನಮ್ಮ ಮನೆಯಿಂದ ಬರೀ ಒಂದು ಕಿಲೋಮೀಟರ್ ಅಷ್ಟೇನೆ. ಬೈಕಲ್ಲಿ ಹೋಗ್ಬೋದು, ಆದರೆ ಅಜ್ಜಿ ತಾತ ಎಲ್ಲ ಇದ್ದಾರಲ್ವ, ಅವ್ರಿಗೆ ಅಜ್ಜಿಗೆ ಕೂತ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಬುಕ್ ಮಾಡ್ತಾ ಇದ್ದೀವಿ. ಆಗ್ತಾನೆ ಇಲ್ಲ. ಕೊನೆಗೆ ನಮ್ಮ ಅಜ್ಜಿನೇ ನಡ್ರಿ ನಾನೇ ಬೈಕಲ್ಲಿ ಬರ್ತೀನಿ ಅಂದ್ಕೊಂಡು ಬೈಕಲ್ಲೇ ಕರ್ಕೊಂಡು ಹೋದರು. ಸೊ ನಾವು ಬಂದ್ವಿ, ಅಷ್ಟರಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಪವರ್ ಇರಲಿಲ್ಲ, ಹಾಗೆ ವೀಡಿಯೋ ಮಾಡಿಕೊಂಡೆ.
ಮಾಡ್ಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಜೇ
ಆ್ಯಂಡ್ ಏನೋ ಒಂಥರ ಖುಷಿ ಅನ್ನಿಸ್ತು ರಂಜನಾ ನೋಡಿ. ಫುಲ್ ಸ್ಮೈಲ್ ಸ್ಮೈಲ್ ಮಾಡ್ತಿದ್ಲು. ಅವತ್ತಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಎಲ್ಲರೂ ಒಟ್ಟಿಗೆ ಬಂದ್ವಿ, ಅತ್ತೆ ನಾವು ಎಲ್ಲರೂ ರಿಲೇಟಿವ್ಸ್ ಎಲ್ಲ ಒಟ್ಟಿಗೆ ಬಂದ್ವಿ. ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಆಮೇಲೆ ಮುಗಿದ್ಮೇಲೆ ಇನ್ನೊಂದಷ್ಟು ಪೂಜೆ ಪುನಸ್ಕಾರ ಎಲ್ಲ ಕೂರಿಸಿ ಮಾಡ್ತಾರಲ್ವ.
ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ.
ಸತ್ಯನಾರಾಯಣ ಪೂಜೆ ಎಲ್ಲ ಆದಮೇಲೆ ಮಹಾಮಂಗಳಾರತಿ ಮಾಡ್ತಾರೆ, ಎಲ್ಲರಿಗೂ ಕೊಟ್ಟರು. ಆ್ಯಂಡ್ ಇನ್ನು ಅವರ ಗಂಡ ಹೆಂಡ್ತಿನ ಅವ್ರ ಅತ್ತೆ ಮಾವನ್ನ ಎಲ್ಲರನ್ನೂ ಕೂರಿಸಿ, ಅಂದರೆ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ, ಸತ್ಯನಾರಾಯಣ ಪೂಜೆ ಕಂಪ್ಲೀಟ್ ಆದಮೇಲೆ ದೃಷ್ಟಿ ತೆಗಿಯೋಕೆ ಅಂತ ಕೂರಿಸ್ತಾರೆ ಇಲ್ಲಿ. ಆವಾಗ ಎಲ್ಲರನ್ನೂ ಕೂರಿಸ್ತಾ ಇದ್ರು. ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಪೂಜೆ ಪುನಸ್ಕಾರ ಎಲ್ಲನೂ ಅಂತಂದರೆ, ಕಂಕಣ ಕಟ್ಟೋ ಟೈಮಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಇವಾಗಲೂ ಕೂಡ ಸತ್ಯನಾರಾಯಣ ಪೂಜೆನ ತುಂಬಾ ಅದ್ಧೂರಿಯಾಗಿ ಮಾಡಿದರು ಅಂತ ಹೇಳ್ಬೋದು. ಹಾಗೆ ಇವತ್ತು ಹುಡ್ಗ ಹುಡ್ಗಿನ ತವ್ರ ಮನೆಗೆ, ಅಂದರೆ ರಂಜು ಅವ್ರ ಮನೆಗೆ ಕಳಿಸ್ಕೊಡೋ ಶಾಸ್ತ್ರನೂ ಕೂಡ ಇಟ್ಕೊಂಡಿದ್ದಾರೆ ಅಲ್ವಾ. ಒಟ್ಟಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡೇ ಅವರ ಸೊಸೆನ ನಮ್ಮ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ಕಡೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ರಂಜು ಅವರ ಹಸ್ಬೆಂಡ್ ಅಕ್ಕ, ತಂಗಿ, ತಂಗಿಗೆ ಇನ್ನೂ ಮದುವೆ ಆಗಿಲ್ಲ, ಅವ್ರ ಅಕ್ಕ, ಅಂದರೆ ಅವರೆಲ್ಲರೂ ಇಲ್ಲೇ ಅಕ್ಕಪಕ್ಕದಲ್ಲೇ ಇರೋದು. ಸೊ ಇನ್ನು ಆಶೀರ್ವಾದ ಎಲ್ಲ ಮಾಡಿಸ್ತಾ ಇದ್ರು. ಹುಡ್ಗ ಹುಡ್ಗಿ ಆಶೀರ್ವಾದ ತಗೊಳ್ಳಿ, ಹಿರಿಯರ ಆಶೀರ್ವಾದ ಮೇಯ್ನ್ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲರಿಗೂ ನಮ್ಮಜ್ಜಿ ತಾತ, ಅವ್ರ ಅಜ್ಜಿ, ಅವ್ರ ದೊಡ್ಡಮ್ಮ, ಚಿಕ್ಕಪ್ಪ ಎಲ್ಲರ ಆಶೀರ್ವಾದನೂ ತಗೊಂಡ್ರು.
ತಾತ ಮಾಡಲ್ಲ
Ranju, hi guys.
ಹ್ಮ್ reel ಬಿಡ್ತಾಳೆ ಮಾಡ್ತಾಳ.
Hi guys, Ranju style ಅಲ್ವಾ ಅದು?
ಕುತ್ಕೊಳ್ಳಿ. ಯಾರು
ನಾಚ್ಕದ ನಾಚಿಕೆ ನಮ್ಮ ಅಜ್ಜಿಗೆ. ಸಿದ್ದಮ್ಮ ಕರೀದತಾ.
ಇನ್ನು ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ಊಟಕ್ಕೆ ಬಂದ್ವಿ. ಊಟ ಕೂಡ ಮಸ್ತಾಗಿತ್ತು. ಫುಲ್ ವೆಜ್ ಊಟ ಎಲ್ಲ ಹೋಟೆಲಿಂದನೇ ತರಿಸಿದ್ರು. ಸಖತ್ತಾಗಿತ್ತು ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಬಂದಾಗೂ ವೆರೈಟಿ ಫುಡ್ಸು, ಈ ಸಲನೂ ರುಮಾಲಿ ರೋಟಿ, ಸ್ವೀಟ್ಸು, ವೆರೈಟಿ ವೆರೈಟಿ ಫುಡ್ಗಳನ್ನ ಮಾಡಿಸ್ಬಿಟ್ಟಿದ್ರು. ಒಂಥರ ಏನೋ ಚೆನ್ನಾಗಿ ಅನ್ನಿಸ್ತು. ಇನ್ನು ರಂಜನಾ ನಮ್ಮ ಅತ್ತೆ ಮನೆಗೆ ಕರ್ಕೊಂಡು ಹೋಗೋದು ಬಾಕಿ. ಅವಳು ಒಂದು ಕಾಮಿಡಿ ಇದೆ ಕೊನೆ ಕೊನೆಯಲ್ಲಿ. ಏನಪ್ಪ ಅಂತಂದರೆ, ಅವಳು ಆ ಕಡೆಯಿಂದ ಬರ್ಬೇಕಾದ್ರೆ ಹತ್ಕೊಂಡು ಬಂದ್ಲಲ್ವ, ಸೊ ಅವ್ರ ಅತ್ತೆ ಎಲ್ಲ ಈ ಕಡೆಯಿಂದ ಹೋಗಾಗಲೂ ಅಳು ಇವಾಗ ಅಳು ಇವಾಗ ಅಂದ್ಕೊಂಡು ಅವಳಿಗೆ ರ್ಯಾಗಿಂಗ್ ಮಾಡ್ತಾಯಿದ್ರು. ಏನಕ್ಕೆ ಅಂತಂದರೆ ಮದುವೆ ಆದಾಗ ಆ ರೇಂಜ್ಗೆ ಹತ್ಬಿಟ್ಟಿದ್ಲು, ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಯಾಕಂದರೆ ಅದು ನೋಡಿ ಎಲ್ಲರ ಕಣ್ಣಲ್ಲೂ ನೀರು ಬರಬೇಕು. ಬಿಗಿಯಾಗಿ ನಮ್ಮ ಅತ್ತೆನ ತಪ್ಪಿಟ್ಕೊಬಿಟ್ಟು ಅಳ್ತಾ ಇದ್ಲು, ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ. ಬಟ್ ಇವಾಗ ಅಷ್ಟೇ ಖುಷಿ ಖುಷಿಯಾಗಿದ್ದಾಳೆ. ಅದು ಎಲ್ಲರಿಗೂ ಹೆಣ್ಮಕ್ಳು ಅಂತಂದರೆ ಹಾಗೆ ಮದುವೆ ಆಗಿ ಹೋಗ್ಬೇಕಾದ್ರೆ ಫೀಲ್ ಬಂದೇ ಬರುತ್ತೆ ಅಲ್ವಾ. ಸೊ ಊಟ ಎಲ್ಲ ಮುಗಿಸಿ ಮತ್ತೆ ಇನ್ನೊಂದಷ್ಟು ಪೂಜೆಗಳು ಮಾಡಿಸ್ತಾಯಿದ್ರು. ಚಪ್ರ ಪೂಜೆ ಎಲ್ಲ ಮಾಡಿಸ್ತಾರೆ. ಸೊಸೆನ ಮನೆಗೆ ಕಳ್ಸೋಕ್ಕಿಂತ ಮುಂಚೆ ಚಪ್ರ ಪೂಜೆ ಎಲ್ಲ ಮಾಡಿಸ್ಬೇಕು. ಅದು ಕೂಡ ಮುಂದೆ ಬರುತ್ತೆ, ನೋಡ್ತಾ ಇರಿ. ನಾನು ಊಟಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಪಾಲಕ್ ಪನ್ನೀರ್ ಮತ್ತು ರುಮಾಲಿ ರೋಟಿ ಎಲ್ಲ ಬಂತು ಅಲ್ವಾ. ಇನ್ನು ನಮ್ಮ ಅಜ್ಜಿ ತಾತ ಅಂತೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಕೂತ್ಕೊಬಿಟ್ಟು ನಮ್ಮ ತಾತ ಬಾ ಬಾ ಅಂತ ಇದ್ರು, ನಮ್ಮ ಅಜ್ಜಿ ಬರ್ತಾನೆ ಇರಲಿಲ್ಲ. ಇನ್ನು ಎಲ್ಲರೂ ರಿಲೇಟಿವ್ಸ್ ಎಲ್ಲ ಹೋಗ್ತಿದ್ರಲ್ಲ, ಅವ್ರಿಗೆಲ್ಲರಿಗೂ ತಾಂಬೂಲ ಕೊಡ್ತಾಯಿದ್ರು. ಸೊ ನಾನು ಹಣ್ಣು ಎಲ್ಲ ಅಡಿಕೆ ಎಲ್ಲ ಕೊಡ್ತಾಯಿದ್ದೆ. ರಂಜು ಬ್ಲೌಸ್ ಪೀಸಸ್ ಎಲ್ಲ ಕೊಡ್ತಾಯಿದ್ಲು. ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಬೇಗ ಬೇಗ ಆಗುತ್ತೆ ಅಲ್ವಾ. ಸೊ ಎಲ್ಲರೂ ಖುಷಿ ಖುಷಿಯಿಂದನೇ ಬಂದರು. ಫ್ಯಾಮಿಲಿ ಫಂಕ್ಷನ್ಸ್ ಅಂತ ಅಂದರೆ ರಿಲೇಟಿವ್ಸ್ ಎಲ್ಲ ಸೇರೋದು ಏನೋ ಒಂಥರ ಚೆನ್ನಾಗಿರುತ್ತೆ. ಮತ್ತು ರಂಜು ಅವ್ರ ಫ್ಯಾಮಿಲಿ ತುಂಬಾ ದೊಡ್ಡ ಫ್ಯಾಮಿಲಿ ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ನಿಮಗೆ ಹೇಳಿದ್ದೆ. ಅವ್ರ ಅಕ್ಕ ಇವರು ಅವ್ರ ಅಕ್ಕ ತುಂಬಾ ಕ್ಲೋಸ್ ಆಗಿರ್ತಾರೆ. ನಮ್ಮ ರಂಜು ಥರನೇ ಪಟ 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 ಅಂತ ಮಾತಾಡ್ತಾ ಇರ್ತಾರೆ. ಸ್ವಲ್ಪನೂ ಏನು ಅಂದ್ಕೊಳ್ಳಲ್ಲ, ಅಂದರೆ ಒನ್ ಟೈಮ್ ಮಾತಾಡಿಸ್ಲಿ ಅವ್ರನ್ನ ನಮ್ಮವರೇ ಅನ್ನೋ ರೀತಿ ಮಾತಾಡಿಸ್ತಾ ಇದ್ರು. ತುಂಬಾ ಚೆನ್ನಾಗಿದೆ. ರಂಜು ಫ್ಯಾಮಿಲಿ ಕೂಡ ಅಷ್ಟೇ, ಇವಾಗ ತುಂಬಾ ಜಾಯ್ಫುಲ್ ಆಗಿರ್ತಾರೆ, ತುಂಬಾ ಕೇರಿಂಗ್ ಕೂಡ ಅಂತ ಹೇಳ್ಬೋದು. ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ರಂಜು ಅವರ ಮನೆಗೆ. ಸೊ ರಂಜು ಫಸ್ಟ್ ಟೈಮ್ ಮದುವೆ ಆದಮೇಲೆ ಬಂದಿರೋದು. ಸೊ ಹಾಗಾಗಿ ಅವರೆಲ್ಲರೂ ತುಂಬಾ ಪರಿಚಯ. ನಮ್ಮ ಲಕ್ಷ್ಮಿ, ರಂಜು ಎಲ್ಲರೂ ಕೊಡ್ತಾಯಿದ್ರು ಎಲ್ರಿಗೂ ಅರಿಶಿನ ಕುಂಕುಮನ.
ಇನ್ನೊಂದೆರಡು ಜೋಡಿಸ್ಕೊಂಡು ಇಲ್ಲಿ ಶೈಲ ಈ ಕಡೆ ನೋಡು, ಕಾಣಲ್ಲ.
ಇಡ್ತಾಳೆ ನೋಡಿ.
ಒಂದ್ ಚೇರ್ ಹಿಡ್ಕೊಬಿಟ್ಟು ಆಂಟಿಗೆ. ಇನ್ನೊಂದ್ ಸ್ವಲ್ಪ ಜಾಸ್ತಿ ಇರ್ಲಿ ಅಂತ. ಹಾ, ಸೂಪರ್.
ಸಾಕೋಗಿ.
ಇವಾಗ ಎಲ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ಚಪ್ರ ಪೂಜೆ ಮಾಡಿಸ್ಬೇಕು. ಯಾಕಂದರೆ ರಾಹುಕಾಲ ಎಲ್ಲ ಬಂದ್ಬಿಡುತ್ತೆ, ಬೇಗ ಬೇಗ ಎಲ್ಲ ಪೂಜೆ ಮುಗಿಸ್ಬಿಡೋಣ, ಮತ್ತು ಮಳೆ ಬರೋ ಥರನೂ ಸಿಕ್ಕಾಪಟ್ಟೆ ಮೋಡ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಇನ್ನು ಎಲ್ಲರಿಗೂ ಕೊಟ್ಟಾದ್ಮೇಲೆ ನನ್ನ ಹತ್ರನೇ ಬಂದ್ಲು ನನಗೆ ಅರ್ಶಿನ ಕುಂಕುಮ ಎಲ್ಲ ಕೊಡೋದಕ್ಕೆ. ಸೊ ಇವಾಗ ಚಪ್ರ ಪೂಜೆ ಮಾಡಿಸ್ತಾ ಇದ್ದಾರೆ ರಂಜು ಹತ್ರ. ಇದೆಲ್ಲ ಸಂಪ್ರದಾಯ, ನಮ್ಮ ಕಡೆ ಅಂತೂ ಇದನ್ನೆಲ್ಲ ಮಾಡಿಸೇ ಮಾಡಿಸ್ತಾರೆ. ಇದೆಲ್ಲ ಆದಮೇಲೆ ಮತ್ತೆ ನಮ್ಮ ಅತ್ತೆ ಮಾವನ್ನ ಎಲ್ಲರನ್ನೂ ಕೂರಿಸಿ ಒಂದಷ್ಟು ಸಾಂಪ್ರದಾಯಿಕವಾಗಿ ಪೂ ಇದೆಲ್ಲ ಮಾಡ್ತಾರೆ. ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಹೂವು ಮತ್ತು ಬಟ್ಟೆ ಎಲ್ಲ ತಂದಿರ್ತಾರೆ ಹುಡುಗನ ಮನೆಯವರು, ಅದನ್ನು ಕೂಡ ಕೊಡ್ತಾಯಿದ್ರು. ಒಂಥರ ಏನೋ ಸಂಪ್ರದಾಯ, ಅದನ್ನು ಮಿಸ್ ಮಾಡೋಂಗಿಲ್ಲ. ಈ ಥರ ಫಸ್ಟ್ ಟೈಮು ಸೊಸೆನ ಅವ್ರ ಮನೆಯಿಂದ ಅವ್ರ ತವ್ರ ಮನೆಗೆ ಕಳಿಸ್ಬೇಕಾದ್ರೆ ಈ ರೀತಿ ಎಲ್ಲ ಪ್ರೊಸೀಜರ್ಗಳಿರುತ್ತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನೆಲ್ಲ. ಸೊ ಫೈನಲಿ ರಂಜುನ ನಮ್ಮ ಮನೆಗೆ ಕರ್ಕೋಗೋ ಟೈಮ್ ಬಂತು. ಬಟ್ ಹೊರಡ್ತಾನೆ ಇಲ್ಲ ಹೊರಡ್ತಾನೆ ಇಲ್ಲ, ಹಾಫ್ ಆನ್ ಅವರ್ ಆದ್ರೂ ಸೊಸೆ ಆಚೆಗೇನೆ ಬರ್ತಾ ಇಲ್ಲ. ಅಲ್ಲಿ ಇಲ್ಲಿ ಬ್ಯಾಗ್ ಪ್ಯಾಕಿಂಗು ಎಲ್ಲಿದೆ ಏನು ಬಿಟ್ಟಿದ್ದೀನಿ ಎಲ್ಲನೂ ಹುಡುಕೊಂಡು ಮಾತಾಡ್ತಾ ನಿಂತಿದ್ದಾಳೆ ರಂಜು. ಇದೆಲ್ಲ ಆದಮೇಲೆ ಹೊರಡೋ ಟೈಮಲ್ಲಿ ಇನ್ನೊಂದು ಟೈಮ್ ಆಶೀರ್ವಾದ ಎಲ್ಲರ ಹತ್ರನೂ, ಹಿರಿಯರ ಹತ್ರ ಮತ್ತು ಒಂದು ಟೈಮ್ ಆಶೀರ್ವಾದ ತಗೋಗ್ಬೇಕು. ಯಾಕಂತಂದರೆ ಎಲ್ಲರ ಆಶೀರ್ವಾದ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ನಮ್ಮ ಮಮ್ಮಿಗೆ ನಮ್ಮ ತಾತ ಅಜ್ಜಿ ಅತ್ತೆ ಎಲ್ಲರ ಆಶೀರ್ವಾದನೂ ತಗೋತಾಯಿದ್ರು. ಬಟ್ ಎಲ್ಲರೂ ತುಂಬಾ ಮನಸ್ಸಿಂದ ಹಾರೈಸಿದ್ದಾರೆ.
ಅಯ್ಯೋ ಅದೆಲ್ಲ ಏ, ಹಂಗಿಲ್ಲ, ದೊಡ್ಡೋಳಲ್ಲ ನಾನೇ ದೊಡ್ಡೋಳಲ್ಲ, ಏನ್ ಬೇಡ. ಏ ರಂಜಿತಾ,
ಅದೆಲ್ಲ ಆದಮೇಲೆ ದೇವ್ರ ಮನೇಲಿ ಪೂಜೆನ ಮಾಡಿಸಿ ಇವಾಗ ರಂಜುನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಷ್ಟು ಖುಷಿ ಖುಷಿಯಾಗಿ ಓಡ್ತಾ ಇದ್ದಾಳೆ ನೋಡಿ. ಸೊ ಇಲ್ಲಿಗೆ ಇವತ್ತಿನ ಪ್ರೋಗ್ರಾಮ್ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಇವಾಗ ರಂಜುನ ಅತ್ತೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮಳೆ ಅಂತೂ ಸರಿಯಾಗಿ ಬಂತು, ನಾವು ಹೊರಡಬೇಕು ಅನ್ನೋಷ್ಟ್ರಲ್ಲಿ ಸೋನೆ ಬಂತು. ನಾವು ಮನೆ ಸೇರೋ ಅಷ್ಟರಲ್ಲಿ ಮಳೆ ಚೆನ್ನಾಗಿ ಬಂತು. ಇವಾಗ ಎಲ್ಲರೂ ಮನೆಗೆ ಹೊರಡ್ತಾ ಇದ್ದೀವಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye bye, take care.